ಸಾಂಖ್ಯ ಯೋಗ ಎರಡು ಅಥ ದ್ವಿತೀಯೋಧ್ಯಾಯ. ಶ್ರೀ ಭಗವದ್ಗೀತಾ ಶ್ರೀ ಭಗವದ್ಗೀತಾ ತಮುವಾಚ ಹೃಷೀಕೇಶ ಪ್ರಹಸನ್ನಿವ ಭಾರತ ಸೇನೆಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚ. ಹೇ ಧೃತರಾಷ್ಟ್ರ ಮಹಾರಾಜ, ಎರಡು ಸೇನೆಗಳ ನಡುವೆಯೇ ವಿಷಾದಿಸುತ್ತಿದ್ದ ಅರ್ಜುನನನ್ನು ನೋಡಿ ಶ್ರೀಕೃಷ್ಣನು ಸ್ಮಿತಭಾಷೆಯಿಂದ ಈ ಹೀಗೆ ಕೆಳಗಿನ ವಾಕ್ಯಗಳನ್ನು ಹೇಳಿದರು. ಶ್ರೀ ಭಗವಾನು ವಾಚ ಅಶೋಚಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸುನಗತಾಸುಂಶ್ಚ ನಾನುಶೋಚಂತಿ ಪಂಡಿತಾಯ. ಶ್ರೀಕೃಷ್ಣ ಭಗವಾನನು ಹೇಳಿದರು, ಹೇ ಅರ್ಜುನ, ನೀನು ಶೋಚಿಸಲು ಅರ್ಹರವಾದವರಿಗಾಗಿ ಶೋಚಿಸುತ್ತೀಯ, ಅದರೊಂದಿಗೆ ಬುದ್ಧಿವಾದಗಳನ್ನು ಕೂಡ ಮಾತನಾಡುತ್ತೀಯ. ಆದರೆ ಜ್ಞಾನಿಗಳು ಮರಣ ಹೊಂದಿದವರಿಗಾಗಲಿ ಜೀವಂತವಿರುವವರಿಗಾಗಲಿ ಶೋಕಿಸುತ್ತಾರಲ್ಲ. ನ ತ್ವೇವಾಹಂ ಜಾತು ನಾಸಂ ನ ತ್ವಂ ನೇಮೇ ಜನಾಧಿಪಾಯ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಅರ್ಜುನ, ನಾನು, ನೀನು ಮತ್ತು ಇಂದಿನ ರಾಜರುಗಳು ಎಂದಿಗೂ ಇಲ್ಲದವರು ಅಲ್ಲ, ಭವಿಷ್ಯದಲ್ಲಿಯೂ ನಾವು ಇಲ್ಲದವರಾಗುವುದಿಲ್ಲ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ. ಯಾವ ರೀತಿ ದೇಹಿಯು ಆತ್ಮ ಈ ದೇಹದಲ್ಲಿ ಬಾಲ್ಯ, ಯೌವನ ಮತ್ತು ವಾರ್ಧಕ್ಯವನ್ನು ಅನುಭವಿಸುತ್ತಾನೋ ಅದೇ ರೀತಿ ಆತ್ಮ ಮತ್ತೊಂದು ದೇಹವನ್ನು ಪಡೆದುಕೊಳ್ಳುತ್ತಾನೆ. ಜ್ಞಾನಿ ಇದರಲ್ಲಿ ಮೋಹಗೊಳ್ಳುವುದಿಲ್ಲ. ಮಾತ್ರಾಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖದುಃಖದಾರ ಆಗಮಾಪಾಯಿನೋ ನಿತ್ಯಾರ ತಾಂಸ್ಥಿತಿಕ್ಷಸ್ವ ಭಾರತ. ಹೇ ಅರ್ಜುನ, ಇಂದ್ರಿಯಗಳ ಸಂಪರ್ಕದಿಂದ ಶೀತ, ತಣಿವು, ಉಷ್ಣ, ತಾಪ, ಸುಖ, ದುಃಖ ಇತ್ಯಾದಿ ಅನುಭವಗಳು ಉಂಟಾಗುತ್ತವೆ. ಅವು ನಾಶವಾಗುವ ಸ್ಥಿರವಿಲ್ಲದಂತಹವುಗಳು. ಆದ್ದರಿಂದ ಅವುಗಳನ್ನು ಸಹಿಸು. ಎಂ ಹೀನ ವ್ಯಥಯಂತೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರನ್ ಸೋಮೃತತ್ವಾಯ ಕಲ್ಪತೆ. ಹೇ ಪುರುಷಶ್ರೇಷ್ಠ ಅರ್ಜುನ, ಯಾರು ಇಂದ್ರಿಯ ಸ್ಪರ್ಶಗಳಿಂದ ಚಲಿಸಲಾರರೋ, ಯಾರು ಸುಖ ದುಃಖಗಳ ನಡುವೆ ಸಮಭಾವ ಹೊಂದಿರುವರೋ ಅಂಥ ಧೀರ ಪುರುಷನು ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತ ತ್ವನಯೋಸ್ತತ್ವದರ್ಶಿಭಿಯ. ನಾಶವಾಗುವ ಅಸತ್ಯ ದೇಹಾದಿಗಳಿಗೆ ಶಾಶ್ವತತೆಯಿಲ್ಲ, ಶಾಶ್ವತ ಸತ್ಯ ಆದ ಆತ್ಮಕ್ಕೆ ನಾಶವಿಲ್ಲ. ತತ್ವಜ್ಞಾನಿಗಳು ಈ ನಿಜವನ್ನು ಬಲ್ಲವರು. ಅವಿನಾಶಿ ತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಹೇ ಅರ್ಜುನ, ಇದು ಎಲ್ಲವನ್ನೂ ವ್ಯಾಪಿಸಿರುವ ಪರಮಾತ್ಮನಿಂದಲೇ.